ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಈ ದಿನ ಸಂಖ್ಯಾಶಾಸ್ತ್ರದಲ್ಲಿ ಕೆಲವೊಂದು ಅಂಶಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಎಲ್ಲ ವಿಷಯಗಳಿದ್ದಾವೆ, ಹೇಗೆ ನೋಡಬೇಕು, ನೇಮ್ ಹೇಗೆ ನೋಡಬೇಕು, ಮೊಬೈಲ್ ನಂಬರ್ ಹೇಗೆ, ಈ ಥರವೆಲ್ಲ ಕೆಲವೊಂದು ವಿಷಯಗಳ ಬಗ್ಗೆ ಇವತ್ತು ಪ್ರಾಕ್ಟಿಕಲ್ ಆಗಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಚಾಲ್ಡಿಯನ್ ಸಿದ್ಧಾಂತ ಅಂತ. ಇದು ವೆರಿ ಪಾಪ್ಯುಲರ್ ಮೆಥಡ್, ತುಂಬ ಜನ ಯೂಸ್ ಮಾಡ್ತಾರೆ. ಇದರಲ್ಲಿ ಹಲವಾರು ಇದ್ದಾವೆ. ಇದರಲ್ಲಿ ಹೀಬ್ರೋ ಮೆಥಡ್ ಇದೆ, ಆಮೇಲೆ ಪೈಥಾಗೋರಿಯನ್ ಇದೆ, ಇದರಲ್ಲಿ ಮಾಡ್ರನ್ ಅಂತಿದೆ. ಇದು StarLogy ಅಂತ ನಾನು ನನ್ನ ರಿಸರ್ಚ್ ಪ್ರಕಾರ ಅಥವಾ ನನ್ನ ಅನುಭವದ ಪ್ರಕಾರ ನಾನೊಂದು ಕೆಲವೊಂದೆಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಓಕೆ, ಇಲ್ಲಿ ಕೊಟ್ಟಿರೋದೆಲ್ಲ ಸೇಮ್ ಇಲ್ಲ. ಯಾಕೆ ಏನಾಗುತ್ತೆ ಅಂತಂದರೆ ಅವ್ರವ್ರ ಅನುಭವದ ಪ್ರಕಾರ ಕೆಲವೊಂದು ಚೇಂಜಸ್ ಎಲ್ಲ ಮಾಡ್ಕೊತಾರೆ. ಯಾವ ನಂಬರ್ಗೆ ಯಾವ ನಂಬರ್ ಆಗ್ಬರುತ್ತೆ, ಮತ್ತು ಯಾವುದು ಬ್ಯಾಡು ಯಾವುದು ಗುಡ್ಡು, ಮತ್ತು ವೆಹಿಕಲ್ ನಂಬರ್ಗೆ ಯಾವ ಥರ ನೋಡಬೇಕು. ಓಕೆ, ಅದಕ್ಕೂ ಜನ್ಮ ಸಂಖ್ಯೆ, ಭಾವ, ಇಲ್ಲಿ ಬರ್ತ್ ನಂಬರು, ಫ್ಯೂಚರ್ ನಂಬರ್ನ ಹೇಗೆ ಯೂಸ್ ಮಾಡಬೇಕು, ಇದೆಲ್ಲ ತುಂಬ ಸಬ್ಜೆಕ್ಟ್ ಇದೆ. ಸೊ ಹಾಗಾಗಿ ನಾನೇ ಕೆಲವೊಂದು ಇದೆಲ್ಲ ಎಡಿಟ್ ಮಾಡಿ ಇದರಲ್ಲೆಲ್ಲ ಆಲ್ಟರ್ನೇಟ್ ಮಾಡ್ಕೋಬೋದು. ಇದೊಂದು ಸಾಫ್ಟ್ವೇರು ನ್ಯೂಮರಾಲಜಿ. ಇದರಲ್ಲಿ ನಾವು ನಮಗೆ ಯಾವ ಥರ ಬೇಕು ಆ ಥರ ಯಾವ ನಂಬರ್ಗೆ ಯಾವ ನಂಬರು ನ್ಯೂಟ್ರಲ್ ಆಗುತ್ತೆ, ಯಾವ ನಂಬರ್ ಎನಿಮಿ ಆಗುತ್ತೆ, ಯಾವುದು ಫ್ರೆಂಡ್ ಆಗುತ್ತೆ, ಅದನ್ನೆಲ್ಲ ನಾವು ಮಾಡ್ಬೋದು. ಮಾಡಿಬಿಟ್ಟು ಅದ್ರ ಪ್ರಕಾರ ನಿಮಗೆ ಹಾರೋಸ್ಕೋಪ್ ಎಲ್ಲ ನಿಮಗೆ ಸಿಗುತ್ತೆ. ಏನೆಲ್ಲ ಮತ್ತು first name, calling name, certificate name ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲ ತಿಳ್ಕೊಬೋದು ಇದರಲ್ಲಿ. ಓಕೆ, ಇನ್ನು ಹಲವಾರು ವಿಷಯಗಳು ಇದ್ದಾವೆ, ಅದರ ಬಗ್ಗೆ ಎಲ್ಲ ನೋಡೋಣ. ಇವಾಗ ಯಾವ್ಯಾವ ವಿಧಗಳು ಇದ್ದಾವೆ ನ್ಯೂಮರಾಲಜಿಯಲ್ಲಿ ಅಂತ ನಾವು ನೋಡಿದ್ವಿ. ಬಟ್ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಚಾಲ್ಡಿಯನ್ ಅಂದರೆ ಏನು, ಚಾಲ್ಡಿಯನಲ್ಲಿ ಯಾವ ಥರ ನೋಡ್ತಾರೆ ಅಂತ. ಮೇಯ್ನಾಗಿ ಚಾಲ್ಡಿಯನ್ನೇ ಯೂಸ್ ಮಾಡೋದು ಈ ಕಡೆ ಎಲ್ಲ. ಕೆಲವು ಕಡೆ ಹೀಬ್ರೋ ಯೂಸ್ ಮಾಡ್ತಾರೆ, ಕೆಲವು ಕಡೆ ಪೈಥಾಗೋರಿಯನ್ ಯೂಸ್ ಮಾಡ್ತಾರೆ, ನಮ್ಮ ಕಡೆ ಯೂಸ್ ಮಾಡಲ್ಲ. ಚಾಲ್ಡಿಯನ್ ಮೆಥಡ್ ಪ್ರಕಾರನೇ ನೇಮ್ ಆಗಲಿ, ವೆಹಿಕಲ್ ನಂಬರ್ ಆಗಲಿ, ಆಮೇಲೆ ಬೇರೆ ಎಲ್ಲ ನ್ಯೂಮರಾಲಜಿ ಪ್ರಿಡಿಕ್ಷನ್ಸ್ ಎಲ್ಲ ಇದ್ರ ಪ್ರಕಾರನೇ. ಯಾಕಂದರೆ ಇದೇ ಜಾಸ್ತಿ ಪಾಪ್ಯುಲರ್ ಮೆಥಡು ಅಂತ ತುಂಬ ಜನ ಯೂಸ್ ಮಾಡ್ತಾ ಇರೋದು ಇದೇ ಚಾಲ್ಡಿಯನ್ ಮೆಥಡ್ ಅಂತ ನ್ಯೂಮರಾಲಜಿಯಲ್ಲಿ. ಓಕೆ, ಸೊ ಇದ್ರ ಬಗ್ಗೆ ಒಂದು ಎಕ್ಸಾಂಪಲ್ ಹಾರೋಸ್ಕೋಪ್ ಆಗಿ ಏನೆಲ್ಲ ಇರುತ್ತೆ, ಏನೆಲ್ಲ ನೋಡಬೇಕು, ಮತ್ತು ಇದರಲ್ಲಿ ಲೋಶು ಗ್ರೀಡ್ ಅಂತ ಬರುತ್ತೆ, ಆ ಗ್ರೀಡ್ ಯಾವ ಥರ ನೋಡಬೇಕು, ತುಂಬ ಇದಾವೆ. ಮತ್ತು ಮ್ಯಾರೇಜ್ ಮ್ಯಾಚಿಂಗು ನ್ಯೂಮರಾಲಜಿ ಪ್ರಕಾರ ಹೇಗೆ ಇರಬೇಕು ಅದೆಲ್ಲ ತಿಳಿಸ್ಕೊಡ್ತೀನಿ. ಒಂದು ಅನುಭವದ ಪ್ರಕಾರ ನ್ಯೂಮರಾಲಜಿ ಯಾವ್ಯಾವ ಥರ, ಯಾವ ನಂಬರ್ಗೆ ಯಾವ ನಂಬರು ಅನ್ನೋದ್ರ ಬಗ್ಗೆ ಎಲ್ಲ ಇರುತ್ತೆ. ಸೊ ಇಲ್ಲಿ ನಿಮಗೆ ಎಲ್ಲ ಇರುತ್ತೆ ಇದರಲ್ಲಿ.
Root number, destiny number, name number, ಆಮೇಲೆ ಬರ್ತ್ ನಂಬರು, ಆಮೇಲೆ ಪರ್ಸ್ನಾಲಿಟಿ ನಂಬರು ಅಂತ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಬಟ್ ಆದರೆ ಇಲ್ಲಿ ನಾವು ವೇದಿಕ್ ನಾಡಿ ನ್ಯೂಮರೋ ಬಗ್ಗೆ ಇದೆ ಇದರಲ್ಲಿ. ಆಮೇಲೆ ಲೋಶು ಗ್ರಿಡ್ ಬಗ್ಗೆ, ಡೇಟ್ ಆಫ್ ಬರ್ತ್ ಬಗ್ಗೆ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಇದೆ. ಬೇಕಾದ್ರೆ ಚೇಂಜ್ ಮಾಡ್ಬೋದು. ನೇಮ್ ಚೇಂಜ್ ಮಾಡೋದು ತುಂಬ ಕಷ್ಟ. ಸೊ ಹಾಗಾಗಿ ನೇಮು ಅಂತ ಬಂದಾಗ ನಾವು ತುಂಬ ಇಲ್ಲಿ ನೇಮ್ ಚೇಂಜ್ ಅಂತಿದೆ. ಸೊ ಇಲ್ಲಿ ನ್ಯೂಮರಾಲಜಿ ಪ್ರಕಾರ ಹೇಗೆ ನೇಮ್ ಚೇಂಜ್ ಮಾಡಬೇಕು, ಮತ್ತು ಏನೆಲ್ಲ ಆ್ಯಡ್ ಮಾಡಬೇಕು, ಏನಾದರೂ ಆಲ್ಟರ್ನೇಟ್ ಮಾಡೋಕ್ಕಾಗುತ್ತಾ, ಇದೆಲ್ಲ ಇರುತ್ತೆ. ಆಮೇಲೆ ಯಾವ ನಂಬರಿಂದ ಬೇಕು ಅವೆಲ್ಲ ನಿಮಗೆ ಸಿಗುತ್ತೆ. ಓಕೆ, ಈ ಥರ ಎಲ್ಲ ನೇಮ್ಗಳು, ಎಷ್ಟನೇ ನಂಬರು, ಇದರಲ್ಲೆಲ್ಲ ತುಂಬ ಮಾಡ್ರನ್ಸ್ ನೇಮ್ಸು, ತುಂಬ ಹೆಸರುಗಳು ಬರುತ್ತೆ. ಹತ್ತತ್ರ ಒಂದು ಎಷ್ಟು ಲಕ್ಷಗಳು ನೇಮ್ಸ್ ಇದ್ದಾವೆ. ತುಂಬ ನೇಮ್ಸು ಸೆಟ್ ಮಾಡೋರಿಗೆ ನೇಮು ನ್ಯೂಮರಾಲಜಿ ಪ್ರಕಾರ ನೇಮ್ ಬೇಕು, ಅಸ್ಟ್ರಾಲಜಿ ಪ್ರಕಾರ ನೇಮ್ ಬೇಕು ಅನ್ನೋರಿಗೆ ತುಂಬ ಹೆಸರುಗಳಿದ್ದಾವೆ ಎಲ್ಲ ಲೆಟ್ರಸಲ್ಲೂ. ಸೊ ಇದೆಲ್ಲ ತುಂಬ ಚೆನ್ನಾಗಿ ನಿಮಗೆ ಎಂಥ ಹೆಸರು ಬೇಕೋ ಅಂಥ ಹೆಸರು ನಿಮಗೆ ಸೆಂಡ್ ಮಾಡ್ತೀವಿ. ಓಕೆ, ಇದರಲ್ಲೆಲ್ಲ ಆಲ್ಟರ್ನೇಟ್ ಬೇಕಾದ್ರೆ ಆಲ್ಟರ್ನೇಟ್ ಮಾಡಿಕೊಡ್ತೀವಿ. ಸೊ ಕನ್ಸಲ್ಟೇಷನ್ ಮಾಡಿ. ನ್ಯೂಮರಾಲಜಿಯಲ್ಲಿ ಇನ್ನೂ ಅನೇಕ ವಿಷಯಗಳಿದ್ದಾವೆ. ಓಕೆ, ನೋಡಿ ಯಾವ ಥರ ಬೇಕು ನೇಮು ಇಲ್ಲಿ ನಾವು ಪ್ರೋಸೆಸ್ ಮಾಡಿ. ಓಕೆ, ಇನ್ನೂ ಅಲ್ಲದೆ ಇನ್ನೂ ಅನೇಕ ಹೆಸರುಗಳು ನಿಮಗೆ ಇನ್ನೂ ತುಂಬ ಹೆಸರುಗಳಿದ್ದಾವೆ. ಇದರಲ್ಲಿ ನಿಮಗೆ ಯಾವ ನಿಮ್ಮದು ಬರ್ತ್ ನಂಬರು, ಫ್ಯೂಚರ್ ನಂಬರ್ ಪ್ರಕಾರ ಯಾವ ಹೆಸರು ಬೇಕು ಆ ಹೆಸರುಗಳು ನಿಮಗೆ ಸೆಂಡ್ ಮಾಡ್ತೀವಿ. ಇದರಲ್ಲೆಲ್ಲ ವ್ಯಾಟ್ಸಪ್ಪಲ್ಲಿ. ಆ್ಯಕ್ಚುಲಾಗಿ ನ್ಯೂಮರಾಲಜಿಗೆಲ್ಲ ಆನ್ಲೈನ್ ಕನ್ಸಲ್ಟೇಷನ್ ಸಾಕು, ಡೈರೆಕ್ಟ್ ಕನ್ಸಲ್ಟೇಷನ್ ಏನು ಬೇಕಾಗಿಲ್ಲ. ಸೊ ಜಾತಕದ ಬಗ್ಗೆ KP ಅಥವಾ ವೇದಿಕ್ ಅಸ್ಟ್ರಾಲಜಿ ಬಗ್ಗೆ ಕೇಳಬೇಕು ಅಂತಂದಾಗ ಕೆಲವೊಂದು ಸಲ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಬೇಕಾಗುತ್ತೆ. ಸೊ ನ್ಯೂಮರಾಲಜಿ ಪ್ರಕಾರ ನಿಮಗೆ ಜಸ್ಟ್ ವ್ಯಾಟ್ಸಪ್ಪಲ್ಲಿ ನಿಮ್ಮ ಮಾಹಿತಿ ಕೊಟ್ಟರೆ ಸೊ ನಿಮಗೆಲ್ಲ name, mobile number, vehicle number ಎಲ್ಲ ನಿಮಗೆ ಎಲ್ಲ ರಿಪೋರ್ಟ್ ಸಮೇತ, ಎಕ್ಸ್ಪ್ಲನೇಷನ್ ಸಮೇತ ಎಲ್ಲ ನೀಟಾಗಿ ಬಂದ್ಬಿಡುತ್ತೆ. ಓಕೆ, ಸೊ ಇದು ಬಗ್ಗೆ ಇದು ನ್ಯೂಮರಾಲಜಿ ಪ್ರಕಾರ ಮ್ಯಾಚಿಂಗ್ ಇರುತ್ತೆ. ಸೊ ಮ್ಯಾಚಿಂಗಲ್ಲಿ ನಿಮಗೆ ರಿಪೋರ್ಟು ಸಿಗುತ್ತೆ. ಮತ್ತು ಇಲ್ಲಿ ನ್ಯೂಮರಾಲಜಿಯಲ್ಲಿ ತುಂಬ ಇಂಪಾರ್ಟೆಂಟಾಗಿ ಮದುವೆ ಡೇಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮದುವೆ ಡೇಟು ತುಂಬ ಹುಷಾರಾಗಿ ಮದುವೆ ಡೇಟ್ನ ನೋಡ್ಕೋಬೇಕಾಗುತ್ತೆ. ಮದುವೆ ಡೇಟಿಂದ ಮ್ಯಾರಿಡ್ ಲೈಫೂ ತುಂಬ ವೇರಿಯೇಷನ್ ಇರುತ್ತೆ. ಅವರ ಜಾತಕಕ್ಕೂ ಅವರ ಮದುವೆ ಡೇಟಕ್ಕೂ ಏನೋ ಒಂದು ಸಂಬಂಧ ಇರುತ್ತೆ. ಸೊ ಅದಕ್ಕೋಸ್ಕರ ಮದುವೆ ಡೇಟು ತುಂಬ ಇಂಪಾರ್ಟೆಂಟಾಗಿ ನೋಡಿ ನ್ಯೂಮರಾಲಜಿ ಪ್ರಕಾರ ಮತ್ತು ನಿಮಗೆ ಯಾವ ಥರ ಹೇಗೆ ಅನ್ನೋದ್ರ ಬಗ್ಗೆ ಅನೇಕ ವಿಷಯಗಳು ನೀವು ತಿಳ್ಕೊಬೋದು. ನ್ಯೂಮರಾಲಜಿಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳು ರಿಪೋರ್ಟ್ ಸಮೇತ ಸಿಗುತ್ತೆ.